ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ January 2024ರ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿದ್ದು ವಿಡಿಯೋವನ್ನ ಪ್ರಾರಂಭದಿಂದ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಸಶಸ್ತ್ರ ಸೀಮಾ ಬಲ್ SSB ಇದೆಯಲ್ಲ, ಸೊ ಸಶಸ್ತ್ರ ಸೀಮಾ ಬಲ್ ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ದಲ್ಜೀತ್ ಸಿಂಹ ಚೌಧರಿ. ದಲ್ಜೀತ್ ಸಿಂಹ ಚೌಧರಿ ಅವರು ಸಶಸ್ತ್ರ ಸೀಮಾ ಬಲ್ ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದರು. ಈ SSB ಇದೆಯಲ್ಲ, ಇದರ ಆದರ್ಶ ವಾಕ್ಯ ಸೇವಾ, ಸುರಕ್ಷಾ ಮತ್ತು ಸೌಹಾರ್ದತೆ ಅಂತೇಳಿ. ಮತ್ತು ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ನವದೆಹಲಿಯಲ್ಲಿ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಬಾಂಗ್ಲಾದೇಶದ ಪ್ರಧಾನಮಂತ್ರಿಯಾಗಿ ಸತತ ಐದನೇ ಬಾರಿ ಆಯ್ಕೆಯಾದವರು ಯಾರು? ಐದನೇ ಬಾರಿ ಆಯ್ಕೆಯಾದವರು ಯಾರು? ಸೊ ಸರಿಯಾದ ಉತ್ತರ Sheikh Hasina. Option B is the right answer. So ನೋಡಿ, ಬಾಂಗ್ಲಾದೇಶ ನಮ್ಮ ನೆರೆಯ ರಾಷ್ಟ್ರವಾಗಿದ್ದು ಅನೇಕ ಸಾರಿ ಈ ರಾಷ್ಟ್ರದ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಬಾಂಗ್ಲಾದೇಶದ ರಾಜಧಾನಿಯನ್ನು ನೋಡ್ತಾ ಇದ್ರೆ ಢಾಕಾ. ಬಾಂಗ್ಲಾದೇಶದ ರಾಜಧಾನಿ ಢಾಕಾ ಮತ್ತು ಬಾಂಗ್ಲಾದೇಶದ ರಾಷ್ಟ್ರಪತಿ ಮೊಹಮ್ಮದ್ ಶಹಾಬುದ್ದೀನ್. ಮೊಹಮ್ಮದ್ ಶಹಾಬುದ್ದೀನ್ ಇದು ಬಾಂಗ್ಲಾದೇಶದ ರಾಷ್ಟ್ರಪತಿಯವರ ಹೆಸರು. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಫೋರ್ಬ್ಸ್ ರಿಪೋರ್ಟ್ 2024ರ ಪ್ರಕಾರ ಪ್ರಪಂಚದ ಅತ್ಯಂತ ಶಕ್ತಿಯುತ ಕರೆನ್ಸಿ, ಪ್ರಪಂಚದ ಅತ್ಯಂತ ಶಕ್ತಿಯುತ ಕರೆನ್ಸಿಯಾಗಿ ಹೊರಹೊಮ್ಮಿದ್ದು ಯಾವುದು? ಸರಿಯಾದ ಉತ್ತರ Kuwait dinar. Option A is the right answer. ಈ ವರದಿಯನ್ನು ಬಿಡುಗಡೆ ಮಾಡಿದ್ದು, ಈ ರಿಪೋರ್ಟ್ ಅನ್ನು ಬಿಡುಗಡೆ ಮಾಡಿದ್ದು ಫೋರ್ಬ್ಸ್ ಪತ್ರಿಕೆ, ಫೋರ್ಬ್ಸ್ ಸಂಸ್ಥೆ. ಫೋರ್ಬ್ಸ್ ರಿಪೋರ್ಟ್ 2024 ಅಂತಾನೆ ನಾವು ಇದನ್ನ ಕರಿತೀವಿ. ಇನ್ನು ಮೊದಲ ಸ್ಥಾನದಲ್ಲಿ ಕುವೈತ್ ದಿನಾರ್ ಇದ್ರೆ ಎರಡನೇ ಸ್ಥಾನದಲ್ಲಿ ಬಹರೀನ್ ದಿನಾರ್ ಇದೆ. Bahrain dinar in second place. ಭಾರತೀಯ ಸೈನ್ಯದಲ್ಲಿ ಸುಬೇದಾರ್ ಪದವಿಗೆ ಪದೋನ್ನತಿ ಹೊಂದಿದ ಮೊದಲ ಭಾರತೀಯ ಮಹಿಳೆ ಯಾರು? Very very important question. ಭಾರತೀಯ ಸೈನ್ಯದಲ್ಲಿ ಸುಬೇದಾರ್ ಪದವಿಗೆ ಪದೋನ್ನತಿ ಹೊಂದಿದ, ಪ್ರಮೋಟ್ ಆಗಿರುವಂತಹ ಮೊದಲ ಭಾರತೀಯ ಮಹಿಳೆ ಯಾರು ಅಂತ ಕೇಳಿದ್ದಾರೆ. Very very important question. ಸರಿಯಾದ ಉತ್ತರ ಆಪ್ಷನ್ ಎ ಪ್ರೀತಿ ರಜಕ್. ಪ್ರೀತಿ ರಜಕ್. ಭಾರತೀಯ ಒಲಿಂಪಿಕ್ ಸಂಘ, ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಇದೆಯಲ್ಲ, IOC, so ಇದರ ನೂತನ CEO ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ರಘುರಾಮ ಅಯ್ಯರ್. ರಘುರಾಮ ಅಯ್ಯರ್. ಭಾರತೀಯ ಒಲಿಂಪಿಕ್ ಸಂಸ್ಥೆ ಅಥವಾ ಭಾರತೀಯ ಒಲಿಂಪಿಕ್ ಸಂಘ ಇದೆಯಲ್ಲ, ಇದರ ಬಗ್ಗೆ ಇರುವಂತಹ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಏನು ಕೇಳಿದ್ರೆ, ಇದರ ಅಧ್ಯಕ್ಷರು PT Usha.
PT Usha ಇದರ ಅಧ್ಯಕ್ಷರು. ಹಾಗೆಯೇ ಇದು 1927ರಲ್ಲಿ ಸ್ಥಾಪನೆ ಆಯಿತು, 1927ರಲ್ಲಿ ಶುರುವಾಯಿತು. ಮತ್ತು ಇದರ ಕೇಂದ್ರ ಕಚೇರಿ ಕೂಡ ನವದೆಹಲಿಯಲ್ಲಿ ಇರುವಂಥದ್ದು. ಭಾರತ ಸರ್ಕಾರದ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು ಕೂಡ. ಭಾರತ ಸರ್ಕಾರದ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾದವರು? ಸರಿಯಾದ ಉತ್ತರ ಇದಕ್ಕೆ Arvind Panagariya. Option B is the right answer, Arvind Panagariya. ಇನ್ನು ಭಾರತದ ಸರ್ಕಾರದ 15ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದವರು NK Simha. NK Simha ಇವರು 15ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದರು. ಭಾರತದ ಹಣಕಾಸು ಆಯೋಗದ ಬಗ್ಗೆ ತುಂಬ ಸರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದೊಂದು ಸಂವಿಧಾನಿಕ ಸಂಸ್ಥೆಯಾಗಿದೆ, ಕಾನ್ಸ್ಟಿಟ್ಯೂಷನಲ್ ಸಂವಿಧಾನಿಕ ಸಂಸ್ಥೆ, ಕಾನ್ಸ್ಟಿಟ್ಯೂಷನಲ್ ಬಾಡಿ ಇದೊಂದು. ಮತ್ತು ಇದನ್ನು ಸಂವಿಧಾನದ ವಿಧಿ 280ರ ಮೂಲಕ ಇದನ್ನು ರಚನೆ ಮಾಡಲಾಗುತ್ತೆ. ಸಂವಿಧಾನದ ವಿಧಿ 280, ಆರ್ಟಿಕಲ್ 280 ಇದೆಯಲ್ಲ, ಇದು ಭಾರತದಲ್ಲಿ ಹಣಕಾಸು ಆಯೋಗದ ರಚನೆಗೆ ಅವಕಾಶವನ್ನು ಮಾಡಿಕೊಡುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸತತ 7ನೇ ಬಾರಿ ಬಜೆಟ್ ಮಂಡಿಸಿರುವ ಭಾರತದ ಎರಡನೇ ಹಣಕಾಸು ಮಂತ್ರಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್ ಅವರು ಸತತ 7 ಬಾರಿ ಬಜೆಟ್ ಮಂಡಿಸಿರುವ ಕೀರ್ತಿಗೆ, ಎರಡನೇ ಭಾರತೀಯ ಹಣಕಾಸು ಮಂತ್ರಿ ಎಂಬ ಕೀರ್ತಿಗೆ ಪಾತ್ರರಾದರು. ಇದಕ್ಕಿಂತ ಮೊದಲು ಮೊರಾರ್ಜಿ ದೇಸಾಯಿಯವರು 10 ಸಾರಿ ಬಜೆಟ್ ಅನ್ನು ಮಂಡನೆ ಮಾಡಿದ್ರು. ಇವರು ಮೊದಲ ಸ್ಥಾನದಲ್ಲಿದ್ದಾರೆ. 2024ನೇ ಸಾಲಿನ ಭಾರತ ರತ್ನ ಪ್ರಶಸ್ತಿ ಮರಣೋತ್ತರವಾಗಿ ಯಾರಿಗೆ ಲಭಿಸಿದೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. 2024 ಈ ಸಾಲಿನಲ್ಲಿ ಭಾರತ ರತ್ನ ಪ್ರಶಸ್ತಿ ಯಾರಿಗೆ ಲಭಿಸಿದೆ ಅಂತೇಳಿ ಸರಿಯಾದ ಉತ್ತರ Karpoori Thakur. Option D is the right answer, Karpoori Thakur. Karpoori Thakur ಅವರ ಬಗ್ಗೆ ನಾವು ನೋಡ್ತಾ ಹೋದರೆ, ಕರ್ಪೂರಿ ಠಾಕೂರ್ ಅವರು ಬಿಹಾರದ ಮಾಜಿ CM, ಬಿಹಾರದ ಮಾಜಿ ಮುಖ್ಯಮಂತ್ರಿಯವರು ಕರ್ಪೂರಿ ಠಾಕೂರ್ ಅವರು. ಅದರ ಜೊತೆಗೆ ಇನ್ನು ಈ ಭಾರತ ರತ್ನ ಪ್ರಶಸ್ತಿ ಇದೆಯಲ್ಲ, ಭಾರತ ರತ್ನ ಪ್ರಶಸ್ತಿ ಭಾರತದ ಅತ್ಯಂತ ಉನ್ನತವಾದಂತಹ ನಾಗರಿಕ ಪುರಸ್ಕಾರವಾಗಿದೆ. ಇದನ್ನು 1954ರಲ್ಲಿ ಈ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡೋದಕ್ಕೆ ಪ್ರಾರಂಭಿಸಲಾಯಿತು. ಭಾರತ ರತ್ನ ಪ್ರಶಸ್ತಿಯನ್ನು ನೀಡುವವರು ರಾಷ್ಟ್ರಪತಿಯವರು. ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಭಾರತ, ಫ್ರಾನ್ಸ್ ಮತ್ತು ಸಂಯುಕ್ತ ಅರಬ್ ಎಮಿರೇಟ್ಸ್ UAE ಇದೆಯಲ್ಲ, ಇವುಗಳ ನಡುವೆ ಡೆಸರ್ಟ್ ನೈಟ್ ಎನ್ನುವಂತಹ ಅಭ್ಯಾಸ ಭಾರತೀಯ ಯಾವ ಸೇನೆಯಲ್ಲಿ ನಡೀತು? ಡೆಸರ್ಟ್ ನೈಟ್ ಎನ್ನುವಂಥ ಮಿಲಿಟರಿ ಅಭ್ಯಾಸ, ಮಿಲಿಟರಿ ಎಕ್ಸಸೈಸ್ ನಡೀತು. ಭಾರತದ ಯಾವ ಸೇನೆಯಲ್ಲಿ ನಡೀತು ಅಂತ ಕೇಳಿದರೆ ಸರಿಯಾದ ಉತ್ತರ ಭಾರತೀಯ ವಾಯುಸೇನೆ. Option A is the right answer.
WHO, World Health Organization ಇದರ ಆಗ್ನೇಯ ಏಷ್ಯಾ ಕ್ಷೇತ್ರದ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಸೈಮಾ ವಾಜಿದ್. ಸೈಮಾ ವಾಜಿದ್ ಅವರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಸೈಮಾ ವಾಜಿದ್ ಅವರು ಬಾಂಗ್ಲಾದೇಶದ ಪ್ರಧಾನಮಂತ್ರಿಗಳಾದಂತಹ ಶೇಖ್ ಹಸೀನಾ ಅವರ ಮಗಳು. ಶೇಖ್ ಹಸೀನಾ ಅವರ ಮಗಳು ಇವರು, ಸೈಮಾ ವಾಜಿದ್ ಅವರು. ಇವರು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದರ ಆಗ್ನೇಯ ಏಷ್ಯಾ ಕ್ಷೇತ್ರದ ನಿರ್ದೇಶಕರಾಗಿ ಆಯ್ಕೆಯಾದರು. ಇನ್ನು ಈ WHO ಇದೆಯಲ್ಲ, ಇದರ ಮುಖ್ಯ ಕಚೇರಿ ಇರುವುದು ಜಿನೇವಾದಲ್ಲಿ, ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿ ಇದರ ಮುಖ್ಯ ಕಚೇರಿ ಇದೆ. ಮತ್ತು ಇದು 1948ರಲ್ಲಿ ಸ್ಟಾರ್ಟ್ ಆಯಿತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ದಿನಾಂಕ ಯಾವುದು? ಸರಿಯಾದ ಉತ್ತರ 22 ಜನವರಿ 2024. ಸ್ನೇಹಿತರೆ, ಅಯೋಧ್ಯೆ ರಾಮ ಮಂದಿರದ ಕುರಿತಾಗಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಿರುವಂತಹ 30 ಪ್ರಶ್ನೆಗಳನ್ನು ಒಳಗೊಂಡಂಥ ಒಂದು ಸೆಪರೇಟ್ ವಿಡಿಯೋವನ್ನು ಮಾಡಿದ್ದೀವಿ. ತುಂಬ ಇಂಪಾರ್ಟೆಂಟ್ ಟ್ರೆಂಡಿಂಗ್ ಟಾಪಿಕ್ ವಿಡಿಯೋ. ಆ ವಿಡಿಯೋ ನಮ್ಮ ಹಿಂದಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ, ಆ ವಿಡಿಯೋವನ್ನು ನೋಡಿ. ಮತ್ತು ಇದ್ರ ಬಗ್ಗೆ ಇರುವಂಥ ಒಂದೆರಡು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸನ್ನು ಈಗ ನಾವು ನೋಡೋಣ. ಈ ಅಯೋಧ್ಯೆ ರಾಮ ಮಂದಿರದ ರಾಮಲಲ್ಲಾ ಮೂರ್ತಿ ಇದೆಯಲ್ಲ, ಇದನ್ನು ಕೆತ್ತನೆ ಮಾಡಿರುವ ಶಿಲ್ಪಿ ಕರ್ನಾಟಕದವರು. ಅವರ ಹೆಸರು ಅರುಣ್ ಯೋಗಿರಾಜ್ ವಿಶ್ವಕರ್ಮ ಅಂತೇಳಿ. ಅರುಣ್ ಯೋಗಿರಾಜ್ ವಿಶ್ವಕರ್ಮ ರಾಮಲಲ್ಲಾ ಮೂರ್ತಿಯನ್ನ ಕೆತ್ತನೆ ಮಾಡಿದಂಥ ಶಿಲ್ಪಿಯವರು. ಇನ್ನು ಇಡೀ ರಾಮ ಮಂದಿರದ ಒಂದು ವಿನ್ಯಾಸವನ್ನು ಮಾಡಿದ್ದು ಚಂದ್ರಕಾಂತ್ ಸೋಮಪುರ ಅಂತೇಳಿ. ಚಂದ್ರಕಾಂತ ಸೋಮಪುರ. ಸ್ನೇಹಿತರೆ, ಅಯೋಧ್ಯೆ ರಾಮ ಮಂದಿರ ಕುರಿತಾಗಿ ಉಳಿದಂತಹ ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ ಅನ್ನ 30 ಕ್ವಶನ್ಸ್ ಮೂಲಕ ಒಂದು ವಿಡಿಯೋ ಮಾಡಿದ್ದೀವಿ. ಆ ವಿಡಿಯೋವನ್ನು ನೋಡಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಡಿಜಿಟಲ್ ಶೆಂಗೆನ್ ವೀಸಾ ಜಾರಿ ಮಾಡಿದ ಮೊದಲ ಯುರೋಪಿಯನ್ ದೇಶ ಯಾವುದು? ಆಕ್ಚುಲಿ ಏನಿದು ಶೆಂಗೆನ್ ವೀಸಾ ಅಂತೇಳಿ ನೋಡೋಣ. ಶೆಂಗೆನ್ ವೀಸಾ ಅಂದರೆ ಇದು ಶೆಂಗೆನ್ ಕ್ಷೇತ್ರಕ್ಕೆ ಸಂಬಂಧಿಸಿತು, ಅಂದರೆ ಯುರೋಪಿಯನ್ ಟೂರಿಸಂ ಕ್ಷೇತ್ರಗಳಿಗೆ ಸಂಬಂಧಿಸಿದಂಥ ಒಂದು ವೀಸಾ ಆಗಿದೆ. ಇದು 27 ಯುರೋಪಿಯನ್ ರಾಷ್ಟ್ರಗಳನ್ನು ಒಳಗೊಂಡಿರುತ್ತೆ. 27 ಯುರೋಪಿಯನ್ ರಾಷ್ಟ್ರಗಳ ಒಳಗೊಂಡಿರುವಂಥ ಒಂದು ಟೂರಿಸಂ ಪ್ಲೇಸ್ ಶೆಂಗೆನ್ ವೀಸಾ ಅಂತೇಳಿ ನಾವು ಇದನ್ನ ಕರಿತೀವಿ. ಇದನ್ನು ಜಾರಿ ಮಾಡಿದ ಮೊದಲ ಯುರೋಪಿಯನ್ ದೇಶ ಯಾವುದು ಕೇಳಿದ್ರೆ France. Option A is the right answer. Actually ಈ ವೀಸಾದ ಮೂಲಕ ಎಲ್ಲ 27 ಯುರೋಪಿಯನ್ ರಾಷ್ಟ್ರಗಳ ಒಕ್ಕೂಟಗಳಿಗೆ ಟೂರ್ಗೆ, ಅಂದರೆ ಪ್ರವಾಸಕ್ಕೆ ತೆರಳಬಹುದು ಈ ಶೆಂಗೆನ್ ವೀಸಾವನ್ನು ಬಳಸಿಕೊಂಡು. The Babri Masjid Ram Mandir Dilemma ಎನ್ನುವಂಥ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ Madhava Godbole. Option D is the right answer. The Babri Masjid Ram Mandir Dilemma ಎನ್ನುವಂಥ ಪುಸ್ತಕ.
ಜನವರಿ 2024ರಂದು ಯಾವ ದೇಶವು ಹಿಮಚಿರತೆಯನ್ನು ತನ್ನ ದೇಶದ ರಾಷ್ಟ್ರೀಯ ಪ್ರತೀಕ ಅಂತೇಳಿ ಘೋಷಣೆ ಮಾಡ್ತು? ಸರಿಯಾದ ಉತ್ತರ Kyrgyzstan. Option is the right answer. ಈ ಹಿಮಚಿರತೆ ಇದೆಯಲ್ಲ, ಇದರ ಸೈಂಟಿಫಿಕಲ್ ನೇಮ್, ವೈಜ್ಞಾನಿಕ ಹೆಸರು ಪ್ಯಾಂಥೆರಾ ಅನಕಿಯಾ. ಪ್ಯಾಂಥೆರಾ ಅನಕಿಯಾ ಅಂತೇಳಿ ಇದರ ಸೈಂಟಿಫಿಕಲ್ ನೇಮ್ ಇದು. ಜನವರಿ 2024ರಲ್ಲಿ ಯಾವ ರಾಜ್ಯದಲ್ಲಿ ಜಂಡೂಬಿ ಎನ್ನುವಂಥ ಮಹೋತ್ಸವವನ್ನು, ವೆರಿ ವೆರಿ ಇಂಪಾರ್ಟೆಂಟ್, ಜಂಡೂಬಿ ಮಹೋತ್ಸವವನ್ನು ಆಚರಿಸಲಾಗಿತ್ತು? ಸರಿಯಾದ ಉತ್ತರ ಅಸ್ಸಾಂ ರಾಜ್ಯದಲ್ಲಿ. Option is the right answer. January 2024ರಲ್ಲಿ BIMSTEC ಇದರ ಮಹಾಸಚಿವರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Indramani Pandey. Option C is the right answer. BIMSTEC ಇದರ ಮಹಾಸಚಿವರಾಗಿ ಆಯ್ಕೆಯಾದವರು ಇಂದ್ರಮಣಿ ಪಾಂಡೆ. ಇದರ ಕೇಂದ್ರ ಕಚೇರಿ ಇರೋದು ಢಾಕಾದಲ್ಲಿ. ಢಾಕಾದಲ್ಲಿ ಬಿಮ್ಸ್ಟೆಕ್ನ ಕೇಂದ್ರ ಕಚೇರಿ ಇದೆ. ಇದಕ್ಕೆ 7 ಸದಸ್ಯ ರಾಷ್ಟ್ರಗಳಿದ್ದಾವೆ. ಬಿಮ್ಸ್ಟೆಕ್ ಅಂದರೆ ಸಾಮಾನ್ಯವಾಗಿ ಬಂಗಾಳ ಕೊಲ್ಲಿಯ ಸುತ್ತ ಬರುವಂತಹ ರಾಷ್ಟ್ರಗಳು, ಸದಸ್ಯ ರಾಷ್ಟ್ರಗಳು. 7 ರಾಷ್ಟ್ರಗಳು ಇದರ ಸದಸ್ಯ ರಾಷ್ಟ್ರಗಳು. 7 ದೇಶಗಳನ್ನು ಒಳಗೊಂಡಿದೆ ಈ ಬಿಮ್ಸ್ಟೆಕ್. ಇದು ಶುರುವಾಗಿದ್ದು 6 ಜೂನ್ 1997. ಈ ಕೆಳಗಿನ ಯಾವ ಭಾರತೀಯ ಸೇನೆಯ ಜನರಲ್ ಆದವರು 4 ಸ್ಟಾರ್ ಡೆಸ್ಟಿನಿ ಎನ್ನುವಂತಹ ಆತ್ಮಕಥೆಯನ್ನು ಬರೆದಿದ್ದಾರೆ? 4 ಸ್ಟಾರ್ ಡೆಸ್ಟಿನಿ ಎನ್ನುವಂತಹ ಆತ್ಮಕಥೆಯನ್ನು ಬರೆದಿದ್ದಾರೆ. ಇವರು ಭಾರತೀಯ ಸೇನೆಯ ಜನರಲ್ ಆಗಿದ್ದವರು. ಸರಿಯಾದ ಉತ್ತರ M M Naravane. Option A is the right answer. 81ನೇ golden globe award 2024, ಇದರಲ್ಲಿ ಸರ್ವಶ್ರೇಷ್ಠ ಪಿಕ್ಚರ್ ಡ್ರಾಮಾ. ಪಿಕ್ಚರ್ ಡ್ರಾಮಾ ಅಂದರೆ ಯಾವ ಸಿನಿಮಾ ಆ ವರ್ಷದಲ್ಲಿ ಅತ್ಯುನ್ನತ ಪಿಕ್ಚರ್ ಡ್ರಾಮಾ ಆಗಿ ಆಯ್ಕೆಯಾಗುತ್ತೆ, ಅದಕ್ಕೆ ಕೊಡುವಂಥ ಅವಾರ್ಡ್ ಇದು. ಈ ವಿಜೇತ ಸಿನಿಮಾ ಯಾವುದು ಕೇಳಿದರೆ ಸರಿಯಾದ ಉತ್ತರ Oppenheimer. Option B is the right answer. Oppenheimer ಇದು. ಓಪನ್ ಹೈಮರ್ ಇದನ್ನು ನೀಡೋದು ಅಮೇರಿಕಾ. ಗೋಲ್ಡನ್ ಗ್ಲೋಬ್ ಅವಾರ್ಡ್ ನೀಡೋದು ಅಮೇರಿಕಾ. ಅಮೇರಿಕಾ ಸಂಸ್ಥೆ ನೀಡುತ್ತೆ. ಇದು 1944ರಲ್ಲಿ ಶುರುವಾಯಿತು. ಭಾರತದಲ್ಲಿ ಇದುವರೆಗೆ ಈ ಒಂದು ಪ್ರಶಸ್ತಿ ತೆಗೆದುಕೊಂಡ ಭಾರತೀಯ ಯಾರು ಕೇಳಿದ್ರೆ AR Rahman. AR Rahman ಅವರಿಗೆ 2009ರಲ್ಲಿ ಸ್ಲಮ್ ಡಾಗ್ ಮಿಲೇನಿಯರ್ನ ಮ್ಯೂಸಿಕ್ಕಿಗಾಗಿ, ಸ್ಲಮ್ ಡಾಗ್ ಮಿಲೇನಿಯರ್ ಸಿನಿಮಾದ ಮ್ಯೂಸಿಕ್ಕಿಗಾಗಿ ಗೋಲ್ಡನ್ ಗ್ಲೋಬ್ ಅವಾರ್ಡ್ ಸಿಕ್ಕಿತು. ಭಾರತದ ಏಕೈಕ ವ್ಯಕ್ತಿ ಈ ಒಂದು ಅವಾರ್ಡ್ ಪಡೆದವರು. ನೆಕ್ಸ್ಟ್ ಕ್ವಶನ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತೀರ್ಥಕ್ಷೇತ್ರಗಳ ಸ್ವಚ್ಛತೆಗಾಗಿ ಆರಂಭಿಸಿದ ಅಭಿಯಾನ ಯಾವುದು? ಸರಿಯಾದ ಉತ್ತರ ಸ್ವಚ್ಛ ಮಂದಿರ. Option A is the right answer. Actually ಇದರ ಪ್ರಮುಖ ಉದ್ದೇಶ ಏನಾಗಿತ್ತು ಕೇಳಿದ್ರೆ ಅಯೋಧ್ಯೆಯನ್ನು ಅತಿ ಹೆಚ್ಚು ಸ್ವಚ್ಛ ನಗರವನ್ನಾಗಿ ಮಾಡೋದಾಗಿತ್ತು. ಅಯೋಧ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ಈ ಒಂದು ಸ್ವಚ್ಛ ಮಂದಿರ ಎನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಿದ್ರು.
ಆಸ್ಟ್ರೇಲಿಯನ್ ಓಪನ್ 2024ರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಅರಿಯಾನಾ ಸಬಲೆಂಕಾ. ಅರಿಯಾನಾ ಸಬಲೆಂಕಾ ಇದಾರಲ್ಲ, ಇವರು ಬೆಲರೂಸ್ ದೇಶದವರು. ಬೆಲರೂಸ್. ಆಸ್ಟ್ರೇಲಿಯನ್ ಓಪನ್ 2024 ಜನವರಿ ತಿಂಗಳಲ್ಲಿ ನಡೀತು. ಸ್ನೇಹಿತರೆ, ಆಸ್ಟ್ರೇಲಿಯನ್ ಓಪನ್ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋವನ್ನು ಮಾಡಿದ್ವಿ. ಎಲ್ಲ ಪ್ರಶ್ನೆಗಳನ್ನು ಇನ್ಕ್ಲೂಡ್ ಮಾಡಿದೆ ಈ ಒಂದು ವಿಡಿಯೋದಲ್ಲಿ. ಹಿಂದಿನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋ ಇದೆ, ಆಸ್ಟ್ರೇಲಿಯನ್ ಓಪನ್ 2024 ಅಂತೇಳಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ ನಿಮಗೆ, ಆ ವಿಡಿಯೋವನ್ನು ನೋಡಿ. ನೆಕ್ಸ್ಟ್ ಕ್ವಶನ್, 9ನೇ ಸಾರಿ ಬಿಹಾರದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Nitish Kumar. Option C is the right answer. ಇನ್ನು ಬಿಹಾರದ ರಾಜಧಾನಿ ಪಾಟ್ನಾ ಮತ್ತು ಬಿಹಾರದ ಪ್ರಸ್ತುತ ರಾಜ್ಯಪಾಲರು ರಾಜೇಂದ್ರ ಅರಳೀಕರ್. ರಾಜೇಂದ್ರ ಅರಳೀಕರ್ ಅಂತೇಳಿ. ನೆಕ್ಸ್ಟ್ ಕ್ವಶನ್, ಆಸ್ಟ್ರೇಲಿಯನ್ ಓಪನ್ 2024ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಜನನಿಕ್ ಸಿನರ್ ಅಂತೇಳಿ. Option D is the right answer. ಈ ಜನನಿಕ್ ಸಿನರ್ ಇದಾರಲ್ಲ, ಇವರು ಇಟಲಿ ದೇಶದ ಆಟಗಾರ. 69ನೇ ಫಿಲ್ಮ್ ಫೇರ್ ಪುರಸ್ಕಾರ 2024ರಲ್ಲಿ ಸರ್ವಶ್ರೇಷ್ಠ ನಟ ಪುರಸ್ಕಾರ ಯಾರಿಗೆ ದೊರಕಿತು? ಸರಿಯಾದ ಉತ್ತರ ರಣಬೀರ್ ಕಪೂರ್ ಅವರಿಗೆ ಸಿಕ್ತು. ರಣಬೀರ್ ಕಪೂರ್ ಅವರಿಗೆ ಅನಿಮಲ್ ಸಿನಿಮಾದ ನಟನೆಗಾಗಿ ಈ ಒಂದು ಅವಾರ್ಡ್ ಆಯಿತು. ಇನ್ನು 2024ರ 69ನೇ ಫಿಲ್ಮ್ ಫೇರ್ ಪುರಸ್ಕಾರದಲ್ಲಿ ಸರ್ವಶ್ರೇಷ್ಠ ನಟಿ ಎನ್ನುವಂಥ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರು? ಸರಿಯಾದ ಉತ್ತರ ಆಲಿಯಾ ಭಟ್. ಆಲಿಯಾ ಭಟ್ ಅವರ ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಈ ಸಿನಿಮಾಕ್ಕೆ ನಟನೆಗೆ ಸಿಕ್ತು. ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಎನ್ನುವ ಸಿನಿಮಾದ ನಟನೆಗೆ ಈ ಅವಾರ್ಡ್ ಆಯಿತು. ನೆಕ್ಸ್ಟ್ ಕ್ವಶನ್, ಜನವರಿ 2024ರಲ್ಲಿ G77 ಶಿಖರ ಸಮ್ಮೇಳನ 2024ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಕಂಪಾಲದಲ್ಲಿ ಆಯೋಜಿಸಲಾಗಿತ್ತು. ಕಂಪಾಲ ಇರೋದು ಉಗಾಂಡಾ ದೇಶದಲ್ಲಿ. ಉಗಾಂಡಾ ದೇಶದ ಕಂಪಾಲದಲ್ಲಿ, ಇದು ಆಫ್ರಿಕಾ ಖಂಡದಲ್ಲಿ ಬರುತ್ತೆ. ಉಗಾಂಡಾ ದೇಶದ ಕಂಪಾಲದಲ್ಲಿ G77 ಅನ್ನು ಇದನ್ನ ಆಯೋಜನೆ ಮಾಡಲಾಗಿತ್ತು. ಈ G77 ಶಿಖರ ಸಮ್ಮೇಳನ ಅಥವಾ ಈ ಒಂದು ಸಂಸ್ಥೆಗೆ 134 ದೇಶಗಳು ಸದಸ್ಯ ರಾಷ್ಟ್ರಗಳಾಗಿದ್ದಾವೆ. ವಿಶೇಷವಾಗಿ ಅಭಿವೃದ್ಧಿ ಹೊಂದುತ್ತಿರುವಂತಹ 134 ದೇಶಗಳು. ಇದರ ಕೇಂದ್ರ ಕಚೇರಿ ಇರೋದು ಜಿನೇವಾದಲ್ಲಿ, ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿ. ಆ್ಯಕ್ಚುಲಿ G77 ಇದೆಯಲ್ಲ, ಇದು 1964ರಲ್ಲಿ ಸ್ಟಾರ್ಟ್ ಆಯಿತು. 1964 ಜೂನ್ 15ರಲ್ಲಿ ಶುರುವಾಯಿತು ಇದು.
WHO 2024ರ ಜನವರಿ ತಿಂಗಳಲ್ಲಿ ಯಾವ ದೇಶವನ್ನು ಮಲೇರಿಯಾ ಮುಕ್ತ ಅಂತೇಳಿ ಘೋಷಣೆ ಮಾಡಿದೆ? ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಸರಿಯಾದ ಉತ್ತರ ಕೇಪ್ ವರ್ಡ್ ಎನ್ನುವಂಥ ದೇಶ. ಈ ಕೇಪ್ ವರ್ಡ್ ದೇಶ ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತೆ. ಆಫ್ರಿಕಾ ಖಂಡದ ಕೇಪ್ ವರ್ಡ್ ದೇಶವನ್ನು WHO malaria ಮುಕ್ತ ಅಂತೇಳಿ ಘೋಷಣೆ ಮಾಡ್ತು. WHOನ ಅಧ್ಯಕ್ಷರು ಯಾರು ಕೇಳಿದ್ರೆ ಪ್ರಸ್ತುತ ಟೆಡ್ರೋಸ್ ಅಧಾನೊಮ್. ಟೆಡ್ರೋಸ್ ಅಧಾನೊಮ್ ಇದಾರಲ್ಲ, ಇವರು ಪ್ರಸ್ತುತ WHO, World Health Organization ಇದರ ಅಧ್ಯಕ್ಷರು. ಯುದ್ಧಾಭ್ಯಾಸ ಸ್ಟೀಡ್ ಫಾಸ್ಟ್ ಡಿಫೆಂಡರ್ 2024 ಇದನ್ನು ಆಯೋಜನೆ ಮಾಡಿರುವ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ನ್ಯಾಟೋ. ಆ್ಯಕ್ಚುಲಿ ಈ ಸ್ಟೆಡ್ ಫಾಸ್ಟ್ ಡಿಫೆಂಡರ್ 2024 ಇದೆಯಲ್ಲ, ಇದನ್ನು ನ್ಯಾಟೋ ಆಯೋಜನೆ ಮಾಡ್ತು. ಇದರಲ್ಲಿ 31 ದೇಶ ಮತ್ತು ಸ್ವೀಡನ್ ನಡುವೆ ನಡೆದಂತಹ ಒಂದು, 31 ದೇಶ ಪ್ಲಸ್ ಸ್ವೀಡನ್ ಇವುಗಳ ನಡುವೆ ನಡೆದಂತಹ ಒಂದು ಯುದ್ಧಾಭ್ಯಾಸ ಆಗಿದೆ ಇದು. ಆ್ಯಕ್ಚುಲಿ ಈ ಒಂದು ನ್ಯಾಟೋ ಸಂಸ್ಥೆ ಬಗ್ಗೆ ಹೇಳಬೇಕಂದ್ರೆ, ನ್ಯಾಟೋ ಸಂಸ್ಥೆ 1949ರಲ್ಲಿ ಶುರುವಾಯಿತು. 1949ರಲ್ಲಿ, 1949 ಏಪ್ರಿಲ್ 4, 4ನೇ ಏಪ್ರಿಲಲ್ಲಿ ಶುರುವಾಗಿದ್ದು. ನೆಕ್ಸ್ಟ್ ಕ್ವಶನ್, ಸತತ 8ನೇ ಸಾರಿ ಬಾಲ್ಕನ್ ಅಥ್ಲೀಟ್ 2023 ಪ್ರಶಸ್ತಿಯನ್ನು ಗೆದ್ದುಕೊಂಡವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಸರಿಯಾದ ಉತ್ತರ ಸರ್ಬಿಯಾದ ಟೆನ್ನಿಸ್ ತಾರೆ Novak Djokovic. Option B is the right answer. ಚಕ್ರವಾತ 2024 ಇದರ ಎರಡನೇ ಸಂಸ್ಕರಣೆ ಭಾರತ ಮತ್ತು ಯಾವ ದೇಶದ ನಡುವೆ ನಡೀತು? ಇದು ಕೂಡ ಒಂದು ಯುದ್ಧಾಭ್ಯಾಸ. ಇದು ಭಾರತ ಮತ್ತು ಮಿಸ್ರ ದೇಶಗಳ ನಡುವೆ ನಡೀತು. ಜನವರಿ 2024ರಲ್ಲಿ ನಡೆದಿರುವಂಥ ಯುದ್ಧಾಭ್ಯಾಸ ಇದು. ಜನವರಿ 22ರಂದು ಶುರುವಾಯಿತು ಇದು. ಜನವರಿ 22ರಂದು ಶುರುವಾಗಿರುವಂಥ ಈ ಯುದ್ಧಾಭ್ಯಾಸ ಮಿಸ್ರ ದೇಶದ ಅಂಶಾಸ್ ಎನ್ನುವಂತಹ ಪ್ರದೇಶದಲ್ಲಿ ಪ್ರಾರಂಭ ಆಯಿತು. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 1 ಕೋಟಿ ಮನೆಗಳ ಮೇಲೆ ಸೌರ ಫಲಕ ಸ್ಥಾಪಿಸಲು ಯೋಜಿಸಿದ ಯೋಜನೆ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ. ಹರ್ ಘರ್ ಬಿಜ್ಲಿ ಯೋಜನೆ, ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆ, ಹರ್ ಘರ್ ಸೌರ್ ಪ್ರಣಾಲಿ ಯೋಜನೆ, ಪ್ರಧಾನಮಂತ್ರಿ ಘರ್ ಆವಾಸ್ ಯೋಜನೆ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಜನವರಿ 2024ರ ಮೋಸ್ಟ್ ಇಂಪಾರ್ಟೆಂಟ್ current affairs ಉಳಿದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ಅಂತ ಹೇಳ್ತಾ, ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.